ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಅಂಗವಾಗಿ ಕೋಲಾರ ಜಿಲ್ಲೆಯ ಒಂದು ಸಭೆಯನ್ನ ಇವತ್ತು ಏರ್ಪಡಿಸಿದ್ದೇವೆ. ಈ ಸಭೆಗೆ ನೀವೆಲ್ಲರೂ ಆಗಮಿಸಿದ್ದೀರಾ, ನಿಮ್ಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ, ಸ್ವಾಗತವನ್ನ ಮತ್ತೊಮ್ಮೆ ಕೋರ್ತೇನೆ. ಇವತ್ತು ಈ ಚುನಾವಣೆ ಅನಿವಾರ್ಯವಾಗಿದೆ. ಅನಿವಾರ್ಯವಾದಂತಹ ಚುನಾವಣೆಯಲ್ಲಿ ಎಸ್ ರಘುನಾಥ್ರವರು ಮತ್ತು ಅವರ ತಂಡ ಇಡೀ ಕರ್ನಾಟಕದಾದ್ಯಂತ ಸ್ಪರ್ಧೆ ಮಾಡಿದ್ದಾರೆ. ಈ ಸ್ಪರ್ಧೆಯಲ್ಲಿ ಹಂಡ್ರೆಡ್ ಪರ್ಸೆಂಟು ಭಗವಂತನಾಣು ನಾವು ಗೆಲ್ಲೋದು ಖಂಡಿತ ಈ ಸತಿ ನಿಜ, ಇದರಲ್ಲಿ ಎರಡು ಮಾತಿಲ್ಲ. ರಘುನಾಥ್ರವರು ಅಮೋಘವಾದ ಬೆಂಬಲದೊಂದಿಗೆ ಈ ಬಾರಿ ಜಯಶೀಲರಾಗ್ತಾರೆ. ಕರ್ನಾಟಕ ಬ್ರಾಹ್ಮಣ ಮಂಡಳಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಸಹ ಆಗ್ತಾರೆ, ಇದರಲ್ಲಿ ಎರಡು ಮಾತಿಲ್ಲ. ಇಷ್ಟು ದಿನ ಈಗ ಲಾಸ್ಟ್ ಟೈಮ್ ಚುನಾವಣೆಯಲ್ಲಿ ಲಕ್ಷ್ಮೀಕಾಂತ್ರವರು ಸ್ಪರ್ಧೆ ಮಾಡಿದರು. ಎರಡು ನದಿಗಳು ಬೇರೆ ಆಗಿದ್ದವು. ಈಗ ಎರಡೂ ನದಿಗಳು ಒಂದಾಗಿದೆ. ಎರಡೂ ನದಿಗಳು ಒಂದಾಗಿ ಜೋರಾಗಿ ಹರಿಯೋಕ್ಕೆ ಶುರುವಾದಾಗ ಯಾರು ಅವುಗಳನ್ನ ತಡೆಯೋಕ್ಕಾಗಲ್ಲ. ಆ ಒಂದು ಉದ್ದೇಶದಿಂದ ಗುಪ್ತಗಾಮಿನಿ ಸರಸ್ವತಿ ನದಿಯಾಗಿ ನಾವೆಲ್ಲರೂ ಸಹ ಓಟಾಕಣ ಹೋಗಿ ಹದಿಮೂರನೇ ತಾರೀಕು ಏನು ಚುನಾವಣೆ ಇದೆ ಆವತ್ತಿನ ದಿವಸ ನಾವೆಲ್ಲ ಹೋಗಿ ತಮ್ಮ ತಮ್ಮ ಭಾಗದಲ್ಲಿ, ಈ ಸತಿ ಕೋಲಾರದಲ್ಲಿ ಗಾಯತ್ರಿ ಮಂದಿರದಲ್ಲಿ ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾಗ್ತದೆ. ಅಲ್ಲಿ ಹೋಗಿ ಎರಡು ಬೂತ್ ಇಟ್ಟಿರ್ತಾರೆ, ಒಂದು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ, ಒಂದು ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂತಹ ಸನ್ಮಾನ್ಯ ರಘುನಾಥ್ರವರಿಗೆ ತಮ್ಮ ಮತ ಹಾಕಿಸಿ, ನಾವು ನೀವು ಹಾಕಿ, ಹಾಗೆಯೇ ನಮ್ಮ ಜಿಲ್ಲಾ ಪ್ರತಿನಿಧಿಯಾಗಿ ನಮ್ಮೆಲ್ಲರ ನೆಚ್ಚಿನ ಕಣ್ಮಣಿಯಾದಂತಹ ಆನಂದಣ್ಣನವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಅವ್ರಿಗೂ ಸಹ ತಾವುಗಳು ಮತ ಹಾಕಿ ಈ ಬಾರಿ ಅವ್ರನ್ನ ಜಯಶೀಲರನ್ನಾಗಿ ಮಾಡಬೇಕು. ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಒಳಗೆ ಹಲವಾರು ನ್ಯೂನ್ಯತೆಗಳು ತುಂಬೋಗಿದೆ. ಅದನ್ನೆಲ್ಲ ಹೋಗಲಾಡಿಸಿ ಉತ್ತಮವಾಗಿ ಇಡೀ ಸ ಕರ್ನಾಟಕದ ಸಮಸ್ತ ಬ್ರಾಹ್ಮಣ ಸಮುದಾಯಕ್ಕೆ ಒಂದು ಒಳ್ಳೆಯ ರೀತಿಯಾದಂತಹ ಕೆಲಸ ಮಾಡಬೇಕು ಅನ್ನೋ ಒಂದು ತುಡಿತ ಇಟ್ಕೊಂಡು ನಮ್ಮ ರಘುನಾಥ್ ಸಾರ್ ಅವರು ಈ ಸ್ಪರ್ಧೆಗೆ ಧಾವಿಸಿದ್ದಾರೆ. ಆದ್ದರಿಂದ ಅವರು ಒಂದು ಏನು ಈ ಒಂದು ಮನೋನಿಶ್ಚಯ ಇದೆ, ಬ್ರಾಹ್ಮಣ ಸಮುದಾಯಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ಧ್ಯೇಯ ಇದೆ, ಅದನ್ನ ನಾವೆಲ್ಲ ಸಾಕಾರಗೊಳಿಸ್ಬೇಕಾಗುತ್ತೆ. ಆದ್ದರಿಂದ ತಮ್ಮ ಅಮೂಲ್ಯವಾದ ಮತವನ್ನ ಈ ಬಾರಿ ಅವರ ತಂಡಕ್ಕೆ ನೀಡಿ ಅವರನ್ನ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಅವರನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರನ್ನಾಗಿ ಮಾಡಿ ಅವರಿಂದ ಬ್ರಾಹ್ಮಣ ಸಮುದಾಯಕ್ಕೆ ಹೆಚ್ಚಿನ ಸೌಕರ್ಯಗಳು ಸೌಲಭ್ಯಗಳು ಸಿಗುವಂತಹ ಕೆಲಸವನ್ನು ಅವರು ಮಾಡಲಿ ಅಂತ ನಾವೆಲ್ಲ ಕೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಂತ, ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ವಿಪ್ರ ಮುಖಂಡರಿಗೆ ನನ್ನ ನಮಸ್ಕಾರಗಳನ್ನು ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ನಿಕಟಪೂರ್ವ ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮೀಕಾಂತ್ ಸರ್ ಅವರೇ, ಹಾಗೂ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರೇ, ಹಾಗೆ ನಮ್ಮ ಕೋನುಕುಂಟ್ಲು ಬ್ರಾಹ್ಮಣ ಯಾಜ್ಞವಲ್ಕ ಸಂಘದ ಅಧ್ಯಕ್ಷರು ಹಾಗೂ ಅಖಿಲ ಕರ್ನಾಟಕ ಅಖಿಲ ಭಾರತ ಕಣ್ವ ಪರಿಷತ್ನ ಕಾರ್ಯಾಧ್ಯಕ್ಷರು ಆಗಿರ್ತಕ್ಕಂಥ ನಾಗರಾಜರವರೇ, ಹಾಗೇನೆ ಇವತ್ತು ಈ ಕೋಲಾರ ಜಿಲ್ಲಾ ಪ್ರತಿನಿಧಿಯಾಗಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆನಂದ್ ಮೂರ್ತಿ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಸಹ ಬಂಧುಗಳೇ, ಕೋಲಾರ ನಾವು ತಿಳಿದ ಮಟ್ಟಿಗೆ ನಮ್ಗೆಲ್ರಿಗೂ ಗಿಂತ ಹೆಚ್ಚು ಚಿರಪರಿಚಿತರು ರಘುನಾಥ್ ಅವರು. ಯಾಕೆಂದ್ರೆ ಅವರ ತವರು ಜಿಲ್ಲೆನೇ ಅನ್ಕೊಂಡಿದೀವಿ. ಅವರು ಇಲ್ಲಿ ಅವರ ಅಕ್ಕನವರ ಸ್ಕೂಲ್ ನಡೆಸಿರ್ತಕ್ಕಂಥದ್ದು, ಸ್ಕೂಲ್ ನಡೀತಾ ಇದೆ. ಆದ್ರಿಂದ ಎಲ್ರಿಗೂ ಚಿರಪರಿಚಿತರು. ನಾವು ಅವರಿಗೆ ಕೆಲವರಿಗೆ ಫೋನ್ ಮಾಡಿ ಕೊಟ್ಟಾಗ ಅವರು ಕೆಲವರು ಹೇಳಿದ್ರು, ಅಯ್ಯೋ ನಾವು ಲಕ್ಷ ನಮ್ಗೆ ತುಂಬಾ ಆತ್ಮೀಯರು, ನಮ್ಗೆ ರಘುನಾಥ್ ಅವರು ಸುಮಾರು ವರ್ಷಗಳಿಂದ ಗೊತ್ತು, ನಾವ್ ಯಾವತ್ತೂ ರಘುನಾಥ್ ಪರ ಅಂತ ನಮ್ಮಲ್ಲಿ ಕೆಲವರು ಫೋನ್ ಮಾಡ್ಕೊಟ್ಟಾಗ ಮಾತಾಡ್ದಾಗ ಕೂಡ ಹೇಳಿದ್ರು. ನಾವು ಕೆಲವರು ನಾವು ಅವ್ರ ಮನೇಲಿ ಅನ್ನ ತಿಂದಿದೀವಿ, ನಾವು ಅವ್ರು ಬಿಟ್ಟು ಹೋಗಲ್ಲ ಅನ್ನೋರ್ ಮಾತುಗಳನ್ನು ಸುಮಾರು ಜನ ಹೇಳಿದ್ರು. ಆದ್ರಿಂದ ರಘುನಾಥ್ ಅವ್ರನ್ನ ಯಾಕೆ ಆರಿಸ್ಬೇಕು ಅಂದ್ರೆ, ನೀವು ಅಧ್ಯಕ್ಷರಾಗಿ ಅವರೇನ ಆಯ್ಕೆ ಆದ್ರೆ ನಿಮ್ಗೆ ದಿವಸದ ದಿನದ ಆರು ದಿವಸನೂ ಸಂಜೆ ಬೇಕಾದ್ರೆ ನಿಮ್ಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಕಚೇರಿಯಲ್ಲಿ ನಿಮ್ಗೆ ಲಭ್ಯ ಲಭ್ಯವಾಗಿ ಸಿಗ್ತಾರೆ. ಅದು ಮುಖ್ಯವಾಗಿರ್ತಕ್ಕಂಥದ್ದು. ಅವರಿಗೆ ಪ್ರತಿ ದಿವಸನೂ ಅವರ ಆಫೀ ಕಚೇರಿಯಲ್ಲಿ ಸಿಗುವಂಥದ್ದು. ಆಮೇಲೆ ಎಲ್ರಿಗೂ ನಿಕಟವಾಗಿ ಅವರು ಸಂಪರ್ಕವನ್ನು ಬೆಳೆಸ್ಕೊಂಡಿರೋದ್ರಿಂದ ಯಾವತ್ತಿಗೂ ಅವ್ರು ಯಾವಲ್ಲ ಎಲ್ರಿಗೂ ನಿಕಟ, ನಮ್ಗೆಲ್ರಿಗೂ ಹತ್ತಿರದಲ್ಲಿ ಇರ್ತಾರೆ ಅನ್ನೋದೇ ನಮ್ಗೆಲ್ಲರ ಆಶಯ. ಹಾಗೆ ಸಹೃದಯಿಗಳು, ಅವ್ರ ಮಾತು ಕಡಿಮೆ, ಅವ್ರ ಕೆಲಸ ಕೃತಿ ಜಾಸ್ತಿ. ಯಾವಾಗ್ಲೂ ನೋಡಿ ಅವರು ಮಾತ ಮಾತೇ ಆಡಲ್ಲ, ತುಂಬಾ ಕಡಿಮೆ ಮಾತು, ಆದ್ರೆ ಕೆಲಸ ಮಾಡಿ ತೋರಿಸ್ತಾರೆ. ಈಗಾಗ್ಲೇ ಅವರು ಬೇಕಾದಷ್ಟು ಕೆಲಸಗಳನ್ನ ನಿಮ್ ನಮ್ಗಿಂತ ಹೆಚ್ಚಾಗಿ ನಿಮ್ಗೆಲ್ಲ ಗೊತ್ತೇ ಇದೆ. ಅನೇಕ ಕೆಲಸ ಕಾರ್ಯಗಳನ್ನು ಜನಪ್ರಿಯ ಸಾಮಾಜಿಕವಾಗಿ ಸಮಾಜಕ್ಕೆ ಅನೇಕ ಒಳಿತನ್ನ ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಏನು ಕೋವಿಡ್ ಟೈಮಲ್ಲಿ ಕಿಟ್ಗಳನ್ನ ಹಂಚಿರ್ಬೋದು ಆಗಿರೋದು, ಅಥವಾ ಯಾವುದೇ ಬ್ರಾಹ್ಮಣ ಸಂಘಗಳಲ್ಲಿ ಅವ್ರ ಹತ್ರ ಹೋದ್ರೆ ಅವರು ಇಲ್ಲ ಅಂತ ಕಳಿಸಿದ್ದು ಇಲ್ಲ. ಹಾಗೆ ಅನೇಕ ಬ್ರಾಹ್ಮಣ ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ ಅನೇಕ ವರ್ಷಗಳಿಂದ ಕೊಟ್ ಕೊಟ್ಕೊಂಡು ಬಂದಿರತಕ್ಕಂಥ ನಿದರ್ಶನಗಳು ನಮ್ಮ ಮುಂದೆ ಇದೆ. ಅಂತವ್ರನ್ನ ನಾವೆಲ್ಲ ಆಯ್ಕೆ ಮಾಡಿದ್ರೆ ನಮಗೆ ಮುಂದೆ ಅವರಿಂದ ಅನೇಕ ಅನುಕೂಲಗಳು, ಅದರಲ್ಲೂ ಹೆಚ್ಚಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನೋದು ನಮ್ಮೆಲ್ಲರ ಆಶಯ. ಹಾಗೇನೆ ಕೂಡ ಅವರು ಒಂದು ಭರವಸೆಯನ್ನು ಇಟ್ಕೊಂಡಿದ್ದಾರೆ. ಅವ್ರ ಜೊತೆ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಸುತ್ತಿದ್ದೀವಿ. ಅವರ ಮೊದಲನೇ ಆದ್ಯತೆ ಏನಿದೆ, ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಅವರಿಗೆ ಅತಿ ಹೆಚ್ಚು ಮತಗಳು ಬಂದು ಅವರ ಇದರೇ ಅವರಿಗೆ ಗೆಲುವಿನ ಮೆಟ್ಟಲಾಗ್ಬೇಕು ಅಂತ ನಮ್ಮೆಲ್ಲರ ಆಶಯ. ಅದು ಖಂಡಿತ ಈ ಬಾರಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡು ಜಿಲ್ಲೆಯಲ್ಲೂ ಕೂಡ ಆಗತ್ತೆ ಅನ್ನೋದು ನಮ್ಮೆಲ್ಲ ಆಶಯ. ಹಾಗೇನೆ ಆನಂದ್ ಮೂರ್ತಿ ಅವರು ಕೂಡ ನಿಮ್ಗೆಲ್ಲ ಚಿರಪರಿಚಿತರು. ಅವರು ನಮಗೂ ಕೂಡ ಸುಮಾರು ನಾವು ಹಿಂದೆ ಇಲ್ಲೇ ಕನ್ ನಮ್ಮ ಯಾಜ್ಞವಲ್ಕ ಸಮ್ಮೇಳನ ಮಾಡಿದ್ದು, ಎರಡನೇ ಸಮ್ಮೇಳನ ಮಾಡಿದಾಗ ಸುಮಾರು ಹತ್ತು ವರ್ಷಗಳ ಹಿಂದೆ ಒಂದು ಮೂರು ಮೂರುವರೆ ಸಾವಿರ ಜನಗಳನ್ನ ಸೇರಿಸಿ ಇದೇ ಕೋಲಾರ ಜಿಲ್ಲೆಯಲ್ಲಿ ನಾವು ನಮ್ಮ ಸಮ್ಮೇಳನ ಮಾಡಿದಾಗ ನನಗೆ ಗೌರವಾಧ್ಯಕ್ಷರಾಗಿ ನನಗೆ ಪೂರ್ತಿ ಗೌರವವನ್ನ ಮತ್ತೆ ನಮಗೆ ಯಶಸ್ಸನ್ನ ತಂದುಕೊಟ್ಟಿರ್ತಕ್ಕಂಥದ್ದು ನಾವು ಯಾವತ್ತೂ ಮರೆಯೋದಕ್ಕಾಗಲ್ಲ. ಅಂತಹ ಸಮಯದಲ್ಲೂ ಕೂಡ ನಮ್ಮ ಆನಂದ್ ಮೂರ್ತಿ ಅವರೆಲ್ಲರೂ ಕೂಡ ಈ ಸಮ್ಮೇಳನಕ್ಕೆ ಓಡಾಡಿದ್ರು. ಮತ್ತೆ ವೇದ ಬ್ರಹ್ಮರ್ಷಿಗಳು ಎಲ್ರಿಗೂ ಚಿರಪರಿಚಿತರು. ಅವರು ಕೂಡ ನಿಮ್ಗೆ ಈ ಸರ್ಕಾರದಿಂದ ಬರ್ತಕ್ಕಂಥ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಇರ್ಬೋದು, ಇನ್ನೇನಾದ್ರೂ ಸರ್ಕಾರದಿಂದ ಬರುವಾದ್ರೆ ಅವರು ನೇರವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಿಂದ ನಿಮ್ಗೆ ನೇರವಾಗಿ ಕೆಲಸ ಮಾಡ್ಕೊಳ್ಳುವಂತ ಅತಿ ಶೀಘ್ರವಾಗಿ ನಿಮ್ಗೆ ಸಿಗ್ತಕ್ಕಂಥ ಅಭ್ಯರ್ಥಿ ಅನ್ನೋದು ನಮ್ಮೆಲ್ಲರ ಆಶಯ. ನೀವು ಇನ್ಮೇಲೆ ನಮ್ಮ ಆನಂದ್ ಮೂರ್ತಿ ಅವರನ್ನ ಗೆದ್ರೆ ನೀವು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಅದಕ್ಕೆಲ್ಲ ನೀವು ಯಾವುದೇ ಕಚೇರಿಗೆ ಅಲಿಯೋಗಿಲ್ಲ. ನೀವು ನಮ್ಮ A K B M S ಆಗ್ಲಿ ಇಲ್ಲಿನ ಕಚೇರಿ ಆಗ್ಲಿ ನೀವು ಅದನ್ನ ಅರ್ಜಿಯನ್ನ ಸಲ್ಲಿಸಿದ್ರೆ ಆ ಕೆಲಸವನ್ನ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮುಖಾಂತರ ಆ ಕೆಲಸವನ್ನ ನಡೆಸ್ಕೊಳ್ಳತಕ್ಕಂಥ ಒಂದು ಕಚೇರಿಯನ್ನು ಈಗಾಗ್ಲೇ ಮುಖ್ಯ ಕಚೇರಿಯಲ್ಲಿ ತೆಗಿತೀನಿ ಅಂತ ನಮ್ಮ ರಘುನಾಥ್ ಅವರು ಈಗಾಗ್ಲೇ ಅನೌನ್ಸ್ ಮಾಡಿದ್ದಾರೆ. ಖಂಡಿತ ಇಂತಹ ಎಲ್ಲ ಕೆಲಸಗಳು ನಡೀಲಿ. ಅವರಿಗೆ ಅತಿ ಹೆಚ್ಚು ಇನಾನಿಮಸ್ ಆಗಿ ಆಗ್ಬೇಕಾಗಿತ್ತು. ನಮ್ ತಿಳಿದ ಮಟ್ಟಿಗೆ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಇನಾನಿಮಸ್ ಆಗಿ ಸೆಲೆಕ್ಟ್ ಆಗ್ಬೇಕಾಗಿತ್ತು. ದುರಾದೃಷ್ಟವಶಾತ್ ಇವತ್ತು ಚುನಾವಣೆ ಎದುರಿಸುವಂತ ಕೆಲಸಕ್ಕೆ ನಾವು ಬಂದಿದ್ದೇವೆ. ಆದ್ರೂ ಕೂಡ ಅತಿ ಹೆಚ್ಚು ಮತಗಳನ್ನು ನಾವು ನಮ್ಮ ಈ ಎರಡು ಜಿಲ್ಲೆ ಕೊಡುತ್ತೆ ಅನ್ನೋ ಒಂದು ಭರವಸೆಯನ್ನ ನಾವೆಲ್ಲರೂ ಕೊಟ್ಟು ಅವರಿಗೆ ಇದೇ ಅವರ ಗೆಲುವಿನ ಸೋಪಾನದ ಮೆಟ್ಟಲಾಗ್ಲಿ ಅಂತ ಈ ಮೂಲಕ ಹೇಳ್ತಾ ನನ್ನ ಮಾತನಾಡದೆ ಮುಗಿಸ್ತಾ ಇದ್ದೇನೆ.
ಆಮೇಲೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ಸಮಾಜದ ನಾಯಕರು. ನಾವು ವಿಶೇಷವಾಗಿ ನಿಮ್ಮನ್ನು ಉದ್ದೇಶಿಸಿ ಭಾಷಣ ಮಾಡಬೇಕಾಗಿಲ್ಲ. ಯಾಕೆಂತಂದರೆ ನಮಗಿನ್ನ ಹೆಚ್ಚು ತಿಳಿದಂಥ ವ್ಯಕ್ತಿಗಳು ಇವತ್ತು ನಮ್ಮ ಮುಂದ್ಗಡೆ ಕೂತಿದ್ದೀರಿ. ಹಾಗೆ ಈಗ ನಾವೇನು ರಘುನಾಥರ ಪರವಾಗಿ ಕೆಲಸ ಮಾಡಲು ಬಂದಿದ್ದೀವಿ, ಮೂರು ವರ್ಷದ ಹಿಂದೆಯೇ ಅವರಿಗಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಅಮರನಾಥ್ರವರು, ವಿಶೇಷವಾಗಿ ನಮ್ಮ ಪ್ರಹ್ಲಾದರಾಯರು, ಇನ್ನೂ ಬಹಳಷ್ಟು ಜನ ಇಲ್ಲಿದ್ದಾರೆ. ಅವರೆಲ್ಲನೂ ಮೂರು ವರ್ಷಗಳ ಹಿಂದೆಯೇ ಬಹಳ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಅವತ್ತು ಅವರನ್ನು ನಾವು ಈ ಸಮಯದಲ್ಲಿ ನೆನಪಿಸ್ಕೊಳ್ಬೇಕು. ಹಾಗೆ ನಮ್ಮ ಬಂಗಾರಪೇಟೆ ಬ್ರಾಹ್ಮಣ ಸಂಘದ ಅಧ್ಯಕ್ಷರು ಭಾಳ ಆಕಾಂಕ್ಷಿಗಳಾಗಿದ್ದರು. ನಮ್ಮ ಒಂದು ಮನವಿ ಮೇರೆಗೆ ಅವರು ಏನು ಆ ಪದವಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತಿದ್ದರು, ನಮ್ಮ ಮನವಿಗೆ ಹೋಗೊಟ್ಟು ವಾಪಸ್ ತಗೊಂಡಿದ್ದಾರೆ. ನಿಮ್ಮ ಸಭೆ ಮುಖಾಂತರ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸನ್ಮಾನ್ಯರೇ, ನಿಮಗೆಲ್ಲ ತಿಳಿದಿದೆ, ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಎ ಕೆ ಬಿ ಎಮ್ ಎಸ್ನ ಅಧ್ಯಕ್ಷ ಚುನಾವಣೆ ಹಾಗೂ ಜಿಲ್ಲಾ ಪ್ರತಿನಿಧಿ ಚುನಾವಣೆ ಇದೆ. ನೀವು ಹಿಂದೆ ರಘುನಾಥ್ ಅವರಿಗೆ ವೋಟ್ ಹಾಕಿದ್ದೀರಿ ಬಹಳಷ್ಟು ಜನ. ನೋಡಿ, ಅವರು ಅಲ್ಪ ಮತದಲ್ಲಿ ಸೋತಿರಬಹುದು. ಮೂರು ವರ್ಷದಿಂದ ನಿರಂತರವಾಗಿ ಜನರ ಮಧ್ಯೆನೇ ಕೆಲಸ ಮಾಡ್ತಾ ಇದ್ದಾರೆ. ನಾವು ಇನ್ನೊಬ್ಬರನ್ನ ದೂಷೆ ಮಾಡಲ್ಲ. ಈಗ ಯಾರು ಅಧ್ಯಕ್ಷರಾಗಿ ಸದ್ಯಕ್ಕಿದ್ದಾರೆ ಅವರು ಚುನಾವಣೆ ಸಮಯದಲ್ಲಿ ಬಿಟ್ಟರೆ ಇದುವರೆಗೂ ಯಾವುದೇ ಒಂದು ಇದರಲ್ಲಿ ಕಾಣಿಸ್ಕೊಂಡಿಲ್ಲ.
ಎಲ್ಲೂ ಸಿಗಲೂ ಇಲ್ಲ. ಅವರು ಆ ಸ್ಥಾನಕ್ಕೆ ಪಾಪ ನ್ಯಾಯ ತುಂಬಲು ಅವರಿಗೆ ಅವಕಾಶ ಕೂಡ ಇಲ್ಲ. ಅವರೊಬ್ಬ ದೊಡ್ಡ ಅಡ್ವೊಕೇಟ್ ಅವರು ಆ ಆ ಸಮಯ ಬಿಟ್ಟು ಇಲ್ಲಿ ದುಡಿಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ರಂಗನಾಥರು ಹಂಗಲ್ಲ, ಸಮಾಜ ಸೇವಕರು ಆವತ್ತಿನಿಂದ ನಾವು ಮಾಡ್ತಾ ಇದ್ದಾರೆ, ಮುಂದೆನೂ ಮಾಡ್ತಾರೆ. ಅದರಿಂದ ನಾವು ಗ ಇದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ಗಮನವಿಟ್ಟು, ನಮ್ಮ ಅಧ್ಯಕ್ಷೀಯ ಅಭ್ಯರ್ಥಿ ಸೀರಿಯಲ್ ನಂಬರ್ ಎರಡು ಮತ್ತು ನಮ್ಮ ಜಿಲ್ಲಾ ಪ್ರತಿನಿಧಿ ಸೀರಿಯಲ್ ನಂಬರ್ ಎರಡು, ಇದಕ್ಕೆ ನೀವು ಮತ ಹಾಕಿ ನೀವೆಲ್ಲರೂ ಗೆಲ್ಲಿಸ್ಕೊಂಡ್ಬಂದರೆ ನಮ್ಮ ಸೇವೆಯನ್ನು ಖಂಡಿತ ರಂಗನಾಥ್ ಮತ್ತು ಆನಂದ ಮೂರ್ತಿ ಮಾಡ್ತಾರೆ ಅಂತೇಳಿ ಭರವಸೆ ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಎಲ್ಲರೂ ಹೇಳಿರ್ತಕ್ಕಂಥದ್ದೇ ನಾನು ಪುನರುಚ್ಚಾರ ಮಾಡಲಿಕ್ಕೆ ನನಗಿಷ್ಟ ಆಗೋದಿಲ್ಲ. ಆದರೆ ರಘುನಾಥ್ರವರು ಇವತ್ತಿನ ದಿವಸ ಯಾಕೆ ಆಯ್ಕೆ ಅಂತಂದ್ರೆ, ಅನೇಕ ನಮ್ಮ ಗಣ್ಯರು ಮಾತನಾಡಿದ್ದಾರೆ. ನಮಗೆ ಯಾರಾದರೂ ಒಂದು ನಾವು ನಮ್ಮ ಹೆಣ್ಮಗಳನ್ನ ಬೇರೆಯವ್ರಿಗೆ ದಾರೆ ಏರ್ಕೊಡ್ಬೇಕಾದ್ರೆ ನಾವು ಆ ಮನೆಯ ಒಂದು ಇತಿಹಾಸವನ್ನು ವಿಚಾರ ಮಾಡ್ತೀವಿ. ನನ್ನ ಮಗಳನ್ನ ಇವರು ಸಾಕ್ತಕ್ಕಂಥ ಇವ್ರಿಗೆ ಯೋಗ್ಯತೆ ಇದೆ, ಅರ್ಹತೆ ಇದೆ, ಅರ್ಹತೆ ಇದೆಯಾ ಅಥವಾ ಈ ಕುಟುಂಬ ಹೇಗಿದೆ ಅನ್ನತಕ್ಕಂಥ ವಿಚಾರವನ್ನು ನಾವು ಮಾಡ್ತೀವಿ. ಹಾಗೇನೇ ಇವತ್ತಿನ ದಿವಸ ಆ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ನಾವು ಎಂಥವ್ರನ್ನ ಆಯ್ಕೆ ಮಾಡಿದ್ರೆ ನಮಗೆ ಗೌರವ ಬರುತ್ತೆ ಮತ್ತು ಆ ಒಂದು ಸಂಸ್ಥೆ ಮುನ್ನಡೆಯಲಿಕ್ಕೆ ಕಾರಣ ಆಗುತ್ತೆ ಮತ್ತು ತನ್ನ ಎಲ್ಲ ಶಕ್ತಿಯನ್ನು ವಿನಿಯೋಗ ಮಾಡಿ ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಹೆಚ್ಚಿನ ಕೀರ್ತಿ ಮತ್ತು ಶಕ್ತಿಯನ್ನು ಕೊಡತಕ್ಕ ಒಂದು ಸಾಮರ್ಥ್ಯ ಇರತಕ್ಕಂಥವ್ರನ್ನ ನಾವು ಕೂರಿಸ್ಬೇಕಂತ ಏನು ನಾವೆಲ್ಲ ತೀರ್ಮಾನ ಮಾಡ್ತೀವಿ, ಅದಕ್ಕೆ ಅರ್ಹರಾಗಿರ್ತಕ್ಕಂಥವ್ರು ಸನ್ಮಾನ್ಯ ರಘುನಾಥ್ರವರು. ಈ ಒಂದು ಉದ್ದೇಶದಿಂದ ಮತ್ತು ಹೇಳಿದ್ರು ನಮ್ಮ ವೇಣುಗೋಪಾಲ್, ನಮ್ಮ ಕೋಣಕೋಡು ನಾಗರಾಜ್ ಅವರು ಹೇಳಿದ್ರು, ವೇಣುಗೋಪಾಲ್ ಅವರು ಹೇಳಿದ್ರು, ನಮ್ಮ ಚಂದ್ರಶೇಖರ್ ಏನು ಈ ಮಾತನಾಡಿದಂತ ಎಲ್ಲ ಗಣ್ಯರು ಮಾತನಾಡಿದ್ರು. ಆ ಒಂದು ಅಧ್ಯಕ್ಷ ಪದವಿ ಕೂತ್ಕೋಬೇಕಾದ್ರೆ ಸುಮಾರು ನಲವತ್ತ ಎರಡು ನಲವತ್ತು ನಲವತ್ತೆರಡು ಲಕ್ಷ ಜನನ ನಾವು ಇವತ್ತಿನ ದಿವಸ ನಮ್ಮನ್ನ ಕಾಪಾಡ್ತಕ್ಕಂಥ, ನಮ್ಮ ಯೋಗಕ್ಷೇಮವನ್ನು ವಿಚಾರಿಸ್ತಕ್ಕಂಥ, ನಮ್ಮ ಸಮುದಾಯಕ್ಕೆ ರಕ್ಷಣೆ ಕೊಡ್ತಕ್ಕಂಥ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡೋದು ಕೂರಿಸ್ಬೇಕು. ಬರೀ ಈ ಒಂದು ಅಧ್ಯಕ್ಷ ಪದವಿ ಜನ ನಮ್ಮ ಜಿಲ್ಲಾ ಪ್ರತಿನಿಧಿ ಮಾತ್ರ ಅಲ್ಲ, ನಲವತ್ತೆರಡು ಲಕ್ಷ ಜನ ನಾವು ಇವತ್ತು ಸಂಭಾಳನೆ ಮಾಡಬೇಕಾಗ್ತದೆ. ಆ ದೃಷ್ಟಿಯಿಂದ ಎಂಥವ್ರನ್ನಲ್ಲಿ ಕೂರಿಸ್ಬೇಕು, ಯಾರು ಇದು ಆ ಕೆಲಸವನ್ನ ಅತ್ಯಂತ ಸಮರ್ಥವಾಗಿ ನಿಭಾಯಿಸಲಿಕ್ಕೆ ಶಕ್ತಿ ಇದೆ. ಬರೀ ಒಂದು ಕ್ಷೇತ್ರ ಅಲ್ಲ, ಬರೀ ಬರೀ ನಮ್ಮ ಸಂಘಟನೆ ಹೋಮ ಹವನ ಪೂಜಾ ವೇದ ಇಷ್ಟೇ ಅಲ್ಲ, ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ರಾಜಕೀಯವಾಗಿ ಬೆಳವಣಿಗೆ ಆಗ್ಬೇಕು, ಸಾಮಾಜಿಕವಾಗಿ ಕೀರ್ತಿಯನ್ನು ತರಬೇಕು, ಆರ್ಥಿಕವಾಗಿ ಬಲಿಷ್ಠರನ್ನು ಮಾಡಬೇಕು. ನಮ್ಮ ಮಹಿಳೆಯರಿಗೆ ಅನೇಕ ಸವಲತ್ತುಗಳನ್ನ ಕೊಡ್ತಕ್ಕಂಥ ಸರ್ಕಾರದಿಂದ ಸಮಾಜದಿಂದ ಅವರಿಗೆ ಸಿಗ್ತಕ್ಕಂಥ ಸವಲತ್ತುಗಳನ್ನ ತರಲಿಕ್ಕೆ ಅದಕ್ಕೆ ಶ್ರಮ ಪಡಬೇಕು. ಯುವಕರಿಗೆ ಆದ್ಯತೆಯನ್ನು ಕೊಟ್ಟು ಯುವಕರಿಗೆ ಯಾವ ರೀತಿ ನಾವು ನಮ್ಮ ಸಮಾಜದಿಂದ ಅವರಿಗೆ ನಾವು ಸ್ಪಂದನೆ ಮಾಡ್ತಕ್ಕಂಥ ಆ ವಿಷಯಗಳನ್ನ ನಾವು ಮನ್ನಣೆ ಮಾಡಬೇಕು. ಇದೆಲ್ಲ ದೃಷ್ಟಿಯನ್ನು ನಾವು ಹೊರತು ಇವತ್ತು ದಿವಸ ಅಧ್ಯಕ್ಷ ಸ್ಥಾನಕ್ಕೆ ನಾವು ಆಯ್ಕೆ ಮಾಡಬೇಕೇ ಹೊರತು ಯಾವುದೇ ಒಂದು ಉದ್ದೇಶದಿಂದ ಯಾವುದೇ ಒಂದು ಆಂಗಲ್ನ ನಾವು ವಿಚಾರ ಮಾಡಕ್ ಹೋದ್ರೆ ನಮ್ಮ ಸಮುದಾಯಕ್ಕೆ ತುಂಬಾ ಆ, ಶಕ್ತಿ ಕೊಡ್ತಕ್ಕಂಥ ಸಂದರ್ಭ ಬರೋದಿಲ್ಲ. ಆ ದೃಷ್ಟಿಯಿಂದ ಏನು ಕೋಲಾರದಲ್ಲಿ ಇವತ್ತಿನ ದಿವಸ ಆನಂದ್ ಮೂರ್ತಿಯವ್ರನ್ನ ಇಲ್ಲಿ ಅಭ್ಯರ್ಥಿಯನ್ನು ಮಾಡಬೇಕಾದ್ರೆ, ಜನ ಜನಪ್ರತಿನಿಧಿಗೆ ಆಯ್ಕೆ ಮಾಡಬೇಕಾದ್ರೆ ರಘುನಾಥ್ರವ್ರ ಪಾತ್ರ ಇದರಲ್ಲಿ ಏನೂ ಇಲ್ಲ, ತಮ್ಮೆಲ್ರಿಗೂ ಗೊತ್ತಿದೆ. ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ತಾವೇನೆಲ್ಲ ಮುಖಂಡರುಗಳು ಸೇರಿ ನಮ್ಮ ಚಂದ್ರಶೇಖರ್ ಅವ್ರ ಸಮೇತ ನೀವೇ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ನಿಮ್ಮ ಒಮ್ಮತದ ಅಭ್ಯರ್ಥಿಯಾಗಿ ಇವತ್ತಿನ ದಿವಸ ಸನ್ಮಾನ್ಯ ರಘುನಾಥ್ರವ್ರಿಗೆ ಇದೆಲ್ಲ ನಮ್ಮ ಆಯ್ಕೆ, ನೀವು ದಯವಿಟ್ಟು ಇವ್ರು ನೀವು ಕೊಡಿ, ನಾವು ಅವ್ರು ಗೆಲ್ಲಿಸ್ಕೊಡ್ತೀವಿ, ನಿಮ್ಮನ್ನ ಅವ್ರನ್ನ ಎರಡು ನಾವು ಗೆಲ್ಲಿಸ್ತೀವಿ ಅಂತಕ್ಕಂಥ ತೀರ್ಮಾನ ತಗೊಂಡಿರ್ತಕ್ಕಂಥ ಎಲ್ಲ ಕೋಲಾರ ಮುಖಂಡರಿಗೆ ನಾನು ಧನ್ಯವಾದಗಳು ಸಲ್ಲಿಸಿ, ಆ ಕೀರ್ತಿ ಆ ಕೀರ್ತಿ ಒಮ್ಮತ ಇದನ್ನ ಇದಕ್ಕೆ ತುಂಬಾ ವಿರಳ. ಇವತ್ತು ರಾಜ್ಯದಲ್ಲಿ ರಘುನಾಥ್ ಅವರು ನಾವು ಇಡೀ ಮೂಲ ಮೂಲೆ ಎಲ್ಲ ಜಿಲ್ಲಾ ತಾಲೂಕಿನಲ್ಲಿ ಪ್ರವಾಸ ಮಾಡಿ ಇವತ್ತಿನ ದಿವಸ ಅವರ ಅನಿಸಿಕೆಯನ್ನ, ಅವರ ಮಂದಾಳವನ್ನ, ಅವರ ಮುಂದಿನ ಏನು ಅವರು ತೀರ್ಮಾನವನ್ನು ತಗೊಂಡಿದ್ದಾರೆ ಅದನ್ನು ತಮ್ಮ ಎದುರುಗಡೆ ನಾನು ಹೇಳ್ತಾ ಇದ್ದೀನಿ. ಇವತ್ತು ರಘುನಾಥ್ರವರು ಇವತ್ತು ಅತ್ಯವಶ್ಯಕವಾಗಬೇಕಾಗಿದೆ. ಹಿಂದೆ ನಾವೆಲ್ಲ ರಘುನಾಥ್ರವರು ಚುನಾವಣೆ ನಿಂತಿದ್ರು, ನಾನು ನಿಂತಿದ್ದೆ, ಅಶೋಕ್ ಅರಳಿ ಅವರು ನಿಂತಿದ್ರು. ಆ ಸಂದರ್ಭದಲ್ಲಿ ನಮ್ಮಿಬ್ಬರದ್ದು ಓಟು ಡಿವೈಡ್ ಆಯ್ತು, ಅಶೋಕ್ ಅರಳಿ ಅವರು ಗೆಲ್ಲಕ್ಕೆ ಕಾರಣ ಆಯ್ತು. ಅದೆಲ್ಲರಿಗೂ ತಮಗೆ ಗೊತ್ತಿದೆ. ತಾವೆಲ್ಲ ಅವತ್ತಿನ ದಿವಸ ನನಗೆ ರಘುನಾಥ್ ಏನ್ ಆಶೀರ್ವಾದ ಮಾಡಿದ್ರ, ಇವತ್ತು ನಾವು ಇಬ್ಬರು ನಿಮಗೆ ಕೃತಜ್ಞ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಈ ಅವಕಾಶ ಮತ್ತೆ ರಘುನಾಥ್ರವರಿಗೆ ನಾನು ಯಾತಕ್ಕೋಸ್ಕರ ತೀರ್ಮಾನ ತಗೊಂಡೆ, ನಾನು ಈ ಸರಿ ಬೇಡ ಅಂತಂದ್ರೆ ಮತ್ತೆ ನಾವಿಬ್ಬರು ನಿಂತಾಗ ಅದೇ ರೀತಿ ವಿಭಜನೆ ಆಗ್ತದೆ. ಅವಾಗ ಅರ್ಹರಾಗಿರ್ತಕ್ಕಂಥ ಅಭ್ಯರ್ಥಿಗೆ ನಾವು ವಂಚನೆ ಮಾಡಿದಾಗ ಆಗ್ತದೆ. ಆ ದೃಷ್ಟಿಯಿಂದ ಬೇಡ ಅಂತ ಅಂದ್ಬಿಟ್ಟು ಅವರು ನಾವು ಮಾತಾಡ್ಕೊಂಡು ಇಲ್ಲ ನೀವು ಮುಂದುವರಿಯಿರಿ ಸರಿ, ನನ್ನ ನನ್ನ ಜೊತೆನಲ್ಲಿದ್ದಂಥ ಮುಖಂಡರು ಇಡೀ ರಾಜ್ಯದಲ್ಲಿ ನನ್ನ ಜೊತೆನಲ್ಲಿ ನನಗೆ ಸಹಕಾರ ಮಾಡಿದಂಥ ಹಿತೈಷಿಗಳು, ಇಡೀ ನನ್ನ ಎಲ್ಲ ಸಮೂಹ ನಿಮ್ಮ ಜೊತೆಗಿರುತ್ತೆ, ನಾವೆಲ್ಲ ನಿಮ್ಮನ್ನು ಗೆಲ್ಲಿಸ್ತೀವಿ ಸರ್, ನೀವು ಆ ಒಂದು ಸ್ಥಾನದಲ್ಲಿ ಅಲಂಕಾರ ಮಾಡಿ ನ್ಯಾಯವನ್ನು ಕೊಡಬೇಕು. ನೀವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ತ್ರಿಮತಸ್ಥರಿಗೂ ನೀವು ನ್ಯಾಯ ಕೊಡ್ತಕ್ಕಂಥ ಸಾಮರ್ಥ್ಯ ನಿಮಗಿದೆ, ಆ ಒಂದು ಮನಸ್ಸಿದೆ, ಅದಕ್ಕೋಸ್ಕರ ನೀವು ಕೂತ್ಕೋಬೇಕಂತ ಇಡೀ ನಮ್ಮ ರಾಜ್ಯದಲ್ಲಿ ನಾವೆಲ್ಲ ಅವ್ರಿಗೆ ಸಹಕಾರ ಮಾಡಿ ಅವ್ರನ್ನ ಅಭ್ಯರ್ಥಿಯನ್ನು ಮಾಡಿದ್ದೀವಿ. ಇದಕ್ಕೆ ನಾವೆಲ್ಲೂ ಚ್ಯುತಿ ಬರ್ದಾಗೆ ಅದನ್ನು ನಾವು ಕಾಪಾಡಬೇಕಾಗ್ತದೆ. ಆದ್ರೆ ನಮ್ಮ ಆ ನಮ್ಮ ಇವ್ರು ಹೇಳಿದಾಗೆ, ಆ ಪುರುಷೋತ್ತಮರು ಹೇಳಿದಾಗೆ, ಆ ರಘುನಾಥ್ರವರು ನಾವು ಜೋಡೆತ್ತು ಅಂತ ಅಂದ್ಬಿಟ್ಟು ಅದು ವಾಸ್ತವಾಂಶ. ಜೋಡೆತ್ತು ಅಂತಂದ್ರೆ ಯಾವ್ದಾದ್ರು ಒಂದ್ ಚಕ್ರ ಹೆಚ್ಚು ಕಡಿಮೆ ಆದ್ರೆ ಇನ್ನೊಂದು ಚಕ್ರ ಎಳೀಲಿಕ್ಕಾಗಲ್ಲ. ಎರಡೂ ಚಕ್ರನು ಸಮವಾಗಿ ಹೋಗ್ತಾ ಇರೋದ್ರಿಂದ ಇವತ್ತು ಇಡೀ ರಾಜ್ಯದಲ್ಲಿ ಆ ಒಂದು ಅಭ್ಯರ್ಥಿಯನ್ನು ಇವತ್ತು ಒಪ್ಕೊಂಡಿದ್ದಾರೆ ಒಪ್ಕೊಂಡಿದ್ದಾರೆ ಅವ್ರು ಗೆಲ್ಲಿಸ್ತಾರೆ, ಇದರಲ್ಲಿ ಎರಡನೇ ಮಾತಿಲ್ಲ. ಅದೇ ರೀತಿ ಏನು ಇವತ್ತು ಈ ಒಂದು ಅಭ್ಯರ್ಥಿಗೆ ನಮ್ಮ ಆನಂದ್ ಮೂರ್ತಿಯವರಿಗೆ ಅದೇ ಜೋಡೆತ್ತಾಗಿ ಇವತ್ತಿನ ಸಹ ಪುರುಷೋತ್ತಮರು ಕೋನ್ಕೂರು ನಾಗರಾಜ್ ಅವರು ಜವಾಬ್ದಾರಿ ಅಂತ ತಗೊಂಡಿದ್ದಾರೆ. ಅದು ನಮ್ಮ ರಾಜ್ಯಾಧ್ಯಕ್ಷ ರಘುನಾಥ್ ಅವ್ರಿಗೆ ಆ ಒಂದು ಭಾರ ಕಮ್ಮಿ ಆಯಿತು. ಯಾಕೆಂದ್ರೆ ನಮ್ಮ ಜಿಲ್ಲಾ ಪ್ರತಿನಿಧಿ ಮಾಡ್ಬೇಕಾದ್ರೆ ಅಷ್ಟೇ ಜವಾಬ್ದಾರಿ ರಾಜ್ಯಾಧ್ಯಕ್ಷರಿಗಿರುತ್ತೆ, ಆ ಜವಾಬ್ದಾರಿ ತಗೋಬೇಕಾಗ್ತದೆ. ಅವ್ರು ಒಂದು ಮಾತು ಹೇಳಿದ್ರು, ನಾವು ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತೀರ್ಮಾನ ತಗೊಂಡಿದ್ದೀವಿ, ಅವ್ರನ್ನ ಗೆಲ್ಲಿಸ್ತಕ್ಕಂಥ ಆನಂದ್ ಮೂರ್ತಿ ಅವರ ಜವಾಬ್ದಾರಿ ನಾವು ತಗೊಂಡಿದ್ದೀವಿ, ನೀವು ನಿರಾಳವಾಗಿರಿ, ನೀವು ಒಂದು ಸಾರಿ ಕೋಲಾರ ಜಿಲ್ಲೆಗೆ ಬಂದು ಭೇಟಿ ಮಾಡೋಗಿ ಸಾಕು, ಮಿಕ್ಕಿದ್ದೆಲ್ಲ ನಾವು ನೋಡ್ಕೊಂಡು ಅವ್ರಿಗೆ ಬೇರೆ ಪ್ರತಿಸ್ಪರ್ಧಿಗೆ ಯಾವುದೇ ರೀತಿಯ ನಮಗೆ ಅಂತರದ ಗೆಲುವನ್ನು ನಾವು ತಂದುಕೊಡೋದಕ್ಕೆ ನಾವು ಇವತ್ತು ಶತಸಿದ್ಧರಾಗಿ ಹಗಲು ರಾತ್ರಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಇಡೀ ಕೋಲಾರ ಜಿಲ್ಲೆಯ ನಮ್ಮ ವಿಪ್ರ ಸಮುದಾಯವನ್ನ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸದಸ್ಯರನ್ನ ಇವತ್ತು ಒಗ್ಗೂಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ರಘುನಾಥ್ ಪರವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈ ಒಗ್ಗಟ್ಟು ಹೀಗೆ ಇರಬೇಕು. ಯಾಕೆಂತಂದ್ರೆ ನಮ್ಮಲ್ಲಿ ಒಡಕು ಬಂದಾಗ, ನಮ್ಮಲ್ಲಿ ಅನ್ಯೋನ್ಯತೆ ಸ್ವಲ್ಪ ವ್ಯತ್ಯಾಸ ಆದಾಗ ಅಲ್ಲಿ ಸಮಾಜದ ಒಗ್ಗಟ್ಟಾಗಲ್ಲ. ಆ ದೃಷ್ಟಿಯಿಂದ ದಯಮಾಡಿ ಎಲ್ಲ ಬಂಧುಗಳೇ, ಇವತ್ತು ದಿವಸ ತಾವು ಬಂದಿರತಕ್ಕಂಥವ್ರು ಎಲ್ಲ ಒಬ್ಬೊಬ್ರು ಒಂದೊಂದು ಅತ್ಯಂತ ಬಲವ ಬಲಿಷ್ಠವಾಗಿರ್ತಕ್ಕಂಥ ಸದಸ್ಯರು ತಾವು ಬಂದಿದ್ದೀರಾ. ತಮ್ಮಿಂದ ಐವತ್ತು ನೂರು ಜನ ಇರ್ತಕ್ಕಂಥ ಸದಸ್ಯರನ್ನು ತಾವು ಹೊಂದ್ಕೊಂಡಿದ್ದೀರಾ. ಇವತ್ತು ಬರೀ ಇಲ್ಲಿ ನೂರು ನೂರು ಚಿಲ್ಲರೆ ಜನ ಇದ್ದಾರೆ ಅಂತಕ್ಕಂಥದ್ದಲ್ಲ, ನಿಮ್ಮಿಂದೆ ಸಹಸ್ರಾರು ಜನ, ನೂರಾರು ಸಂಖ್ಯೆಯ ಅಭಿಮಾನಿಗಳು ನಮ್ಮ ಸದಸ್ಯರು ನಿಮ್ಮ ಜೊತೆಯಲ್ಲಿದ್ದಾರೆ. ಅದನ್ನು ಇವತ್ತಿನಿಂದಲೇ ಚಾಲನೆ ಕೊಡಿ. ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು ಇನ್ನು ಇರೋದು ಒಂದು ವಾರ, ಆ ಒಂದು ವಾರದಲ್ಲಿ ಇವತ್ತು ತಾವು ಹೇಳ್ದಾಗೆ ರಘುನಾಥ್ರವ್ರಿಗೆ ಎಲ್ಲದರಲ್ಲಿ ನಿಸ್ಸಂಶಯ. ಯಾಕೆಂತಂದ್ರೆ ಇವತ್ತು ಇಡೀ ನಾವೆಲ್ಲ ಕಡೆ ಪ್ರವಾಸ ಮಾಡಿದಾಗ ಅದ್ರಲ್ಲಿ ಬರ್ತಾ ಇರ್ತಕ್ಕಂಥ ಪ್ರತಿಕ್ರಿಯೆ, ಅವ್ರು ತೋರ್ತಕ್ಕಂಥ ವಿತ್ ಆ ಒಂದು ಸ್ಪಂದನೆ ಇವತ್ತು ಅವಿಸ್ಮರಣೀಯ. ಆ ದೃಷ್ಟಿಯಿಂದ ಇವತ್ತು ಅಧ್ಯಕ್ಷರಾಗಿ ರಘುನಾಥ್ರವ್ರನ್ನ ನಾವು ಅತ್ಯಂತ ಉತ್ಸಾಹದಿಂದ ಗೆಲ್ಲಿಸ್ಕೊಂಡು, ಅದೇ ರೀತಿ ನಮ್ಮ ಆನಂದ ಮೂರ್ತಿಯವ್ರನ್ನ ನೀವೆಲ್ಲ ಪ್ರೀತಿಯಿಂದ ಗೆಲ್ಲಿಸ್ಕೊಂಡು ಇಬ್ಬರಿಗೂ ಸರಿಸಮಾನಾಗಿ ಆ ಮತವನ್ನ ಬರ್ತಕ್ಕಂಥ ಆ ವ್ಯವಸ್ಥೆಯಲ್ಲಿ ತಾವು ಮುಂದುವರಿಬೇಕಂತ ಹೇಳಿ ನಮ್ಮ ಲಕ್ಷ್ಮೀಶ್ವರರು ಸಹ ಈ ಒಂದು ಟೊಂಕ ಕಟ್ಟಿ ನಿಂತಿದ್ದಾರೆ ಅಭ್ಯರ್ಥಿ ಪರವಾಗಿ. ಹಾಗೆ ಇರ್ತಕ್ಕಂಥ ಎಲ್ಲ ಗಣ್ಯರು, ಇದರಲ್ಲಿ ಏನ್ ಭೇದವ, ಯಾರು ಚಿಕ್ಕ ಯಾರು ದೊಡ್ಡದು ಅಂತ ಎಲ್ಲರೂ ಸರಿ ಸಮಾನವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅನೇಕರು ಇವತ್ತಿನ ದಿವಸ ರಘುನಾಥ್ರವ್ರ ಪರವಾಗಿ ಇಡೀ ರಾಜ್ಯದಲ್ಲಿ ಹಿಂದೆ ನಾನಾ ಕಾರಣದಿಂದ ಬೇರೆ ಅಭ್ಯರ್ಥಿಗೆ ಕೆಲಸ ಮಾಡಿ ಅವರ ಗೆಲುವಿಗೆ ಸಹಕರಿಸಿದಂತ ಅನೇಕ ಮುಖಂಡರು ಇವತ್ತಿನ ದಿವಸ ರಘುನಾಥ್ ಪರವಾಗಿ ಇಡೀ ರಾಜ್ಯದಲ್ಲಿ ಬರ್ತಾ ಇದ್ದಾರೆ. ಅದೊಂದು ಶುಭ ಸೂಚನೆ. ಅಭ್ಯರ್ಥಿ ಆಯ್ಕೆ ಬಹಳ ಮುಖ್ಯ. ಅಭ್ಯರ್ಥಿ ಯಾರಾಗ್ತಾರೆ, ಯಾರಿಗೆ ನಾವು ಸಹಕಾರ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ದಿವಸ ಅರ್ಥಕೊಂಡು ಅವರ ಮನಸ್ಸನ್ನ ಪರಿವರ್ತನೆ ಮಾಡ್ಕೊಂಡು ಇವತ್ತು ರಘುನಾಥ್ ಪರವಾಗಿ ಅನೇಕ ಮುಖಂಡರುಗಳು ಇವತ್ತು ಬಂದು, ಇಲ್ಲ ನಿಮ್ ಜೊತೆ ನಾವಿದ್ದೀವಿ, ನಿಮ್ಮನ್ನು ಗೆಲ್ಲಿಸ್ತೀವಿ, ನೀವು ಕೊಟ್ಟಿರ್ತಕ್ಕಂಥ ಜಿಲ್ಲಾ ಪ್ರತಿನಿಧಿಗಳು ಅತ್ಯಂತ ಯೋಗ್ಯರಿದ್ದಾರೆ, ಸಮರ್ಥರಿದ್ದಾರೆ, ಎಲ್ಲರೂ ಪ್ರೀತಿ ಗಳಿಸ್ಕೊಂಡಿರ್ತಕ್ಕಂಥ ಮತ್ತು ಜಿಲ್ಲಾ ಮತ್ತು ರಾಜ್ಯಕ್ಕೆ ಸಂಪರ್ಕ ಸೇತುವೆ ಕೆಲಸ ಮಾಡ್ತಕ್ಕಂಥವ್ರನ್ನ ನೀವು ಇವತ್ತು ನಮಗೆ ಕೊಟ್ಟಿದ್ದೀರಾ. ಆ ದೃಷ್ಟಿಯಿಂದ ನಿಮ್ಮನ್ನ ಮತ್ತು ಜಿಲ್ಲಾ ಪ್ರತಿನಿಧಿ ನಾವು ಗೆಲ್ಲಿಸ್ಕೊಳ್ತೀವಿ ಅನ್ನತಕ್ಕಂಥ ಇವತ್ತು ಆ ಕೂಗಿದ್ದಿದೆ. ಆ ಕೂಗು ನಿರಂತರವಾಗಿರುತ್ತೆ. ಹದಿನೇಳನೇ ತಾರೀಕು ತಾವು ಯಾರು ಮತದಿಂದ ವಂಚಿತರಾಗದೇನೆ ಎಷ್ಟೇ ಕೆಲಸ ಕಾರ್ಯಗಳಿದ್ರು ಸಹ, ಕೋಲಾರದಲ್ಲಿ ಮತಕೇಂದ್ರ ಇರೋದ್ರಿಂದ ಎಲ್ಲ ಸುತ್ತಮುತ್ತ ಇರ್ತಕ್ಕಂಥ ನಾಲ್ಕು ತಾಲೂಕಿನ ಎಲ್ಲ ನಮ್ಮ ವಿಪ್ರ ಬಂಧುಗಳು ದಯಮಾಡಿ ಅವತ್ತಿನ ದಿವಸ ಬಂದು ವೋಟ್ ಮಾಡಬೇಕು. ಮತ್ತು ಹದಿನಾಲ್ಕನೇ ತಾರೀಕಿನಿಂದ ರಘುನಾಥ್ರವರು ನಿಮಗೆ ಸರಳವಾಗಿ ಸಿಗ್ತಕ್ಕಂಥ ಸಜ್ಜನಿಕೆಯ ವ್ಯಕ್ತಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಈಗ ಪ್ರಸ್ತುತ ಇದ್ದಕ್ಕಂಥ ಅಧ್ಯಕ್ಷರು ಪಾಪ ಅವರಿಗೆ ನಾನಾ ಕಾರಣಗಳು, ಅವ್ರ ಬಗ್ಗೆ ಇಡೀ ರಾಜ್ಯದಲ್ಲಿ ಗೌರವ ಇದೆ. ಅವರು ಒಬ್ಬ ಹಿರಿಯ ವಕೀಲರಿದ್ದಾರೆ, ಮಾಜಿ ಅಡ್ವೊಕೇಟ್ ಜನರಲ್ ಇದ್ದಾರೆ, ಮತ್ತು ಅವರ ಹಿಂದಿನ ತಲೆಮಾರು ರಾಮಸ್ವಾಮಿಯವರು, ಅರನಹಳ್ಳಿ ರಾಮಸ್ವಾಮಿ, ಹೀಗೆ ಅವರ ಒಂದು ಸಂತತಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮೂರು ಮುಕ್ಕಾಲು ವರ್ಷ ನಮಗೆ ಒಳ್ಳೆ ಆಡ ಆಡಳಿತವನ್ನು ಕೊಟ್ಟಿದ್ದಾರೆ. ಆದರೆ ಅವರು ಸಾಕು, ನಾನು ಒಂದು ಅವಧಿಗೆ ನಾನು ನಿವೃತ್ತಾಗ್ತೀನಿ, ಈಗ ಮುಂಬರ್ತಕ್ಕಂಥವ್ರು ಒಳ್ಳೆ ಅಭ್ಯರ್ಥಿಯನ್ನ ನೀವು ಆಯ್ಕೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವರೇ ಚುನಾವಣೆಯನ್ನು ಇಟ್ಟು ಇವತ್ತಿನ ದಿವಸ ಎಲ್ಲರೂ ಒಪ್ತಕ್ಕಂಥ ಅಭ್ಯರ್ಥಿ ನಮ್ಮ ರಘುನಾಥ್ ಅವರು ಇರೋದ್ರಿಂದ ನಾವು ಬೇರೆ ಅಭ್ಯರ್ಥಿ ಬಗ್ಗೆ ವಿಚಾರ ಮಾಡ್ತಕ್ಕಂಥ ಸಂದರ್ಭನೇ ಬರೋದಿಲ್ಲ. ಯಾಕೆಂದ್ರೆ ಪೂರ್ಣಾವಧಿ ಕೆಲಸ ಮಾಡ್ತಕ್ಕಂಥವ್ರೇ ಅಲ್ಲಿ ಇರಬೇಕಾಗ್ತದೆ. ದಯಮಾಡಿ ಇದನ್ನು ನಾವು ಮನಸ್ಸಿನಲ್ಲಿ ಇಟ್ಕೋಬೇಕಾಗ್ತದೆ. ನಾವು ಹೋದ ಕಡೆಯಲ್ಲ ಹೇಳ್ತೀವಿ, ಇವತ್ತು ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ, ಉತ್ತರ ಕನ್ನಡದಿಂದ ಹಿಡಿದು ನಮ್ಮ ಕೆ ಜಿ ಎಫ್ ವರ್ಗು ಇವತ್ತು ದಿವಸ ಜನಗಳು ಬಂದು, ನಮ್ಮ ಮತ ಸದಸ್ಯರು ಬಂದು ಅಧ್ಯಕ್ಷರು ನೋಡ್ಬೇಕು ಅಂತ ಬಂದಾಗ ಅಧ್ಯಕ್ಷರಿದೆಲ್ಲ ವಾರಕ್ಕೆ ಒಂದ್ ದಿವಸ ಸಿಗ್ತಾರೆ. ಅವ್ರು ಎಲ್ಲರ ಎಲ್ಲೋ ಪ್ರವಾಸದಲ್ಲಿ ಇರ್ತಾರೆ, ವಿದೇಶಕ್ಕೆ ಹೋಗ್ತಾರೆ, ರಾಜ್ಯದಲ್ಲಿ ನಾನಾ ಕಡೆ ಬೇರೆ ಅವರು ವೃತ್ತಿಗೆ ಹೋಗ್ ಅದಕ್ಕೋಸ್ಕರ ಹೋಗ್ತಾರೆ ಅಂದಾಗ ಯಾರನ್ನು ಭೇಟಿ ಮಾಡಬೇಕು? ಅಲ್ಲಿ ಅಧ್ಯಕ್ಷ ಪ್ರತಿ ದಿವಸ ಸಿಕ್ತಂತ ಸಿಕ್ಕ ಸಿಕ್ತ ಸಿಗ್ಬೇಕು ಮತ್ತು ಅವರಲ್ಲಿ ನಮ್ಮ ಅನಿಸಿಕೆಗಳನ್ನ ತೋಡ್ಕೋಬೇಕು, ಅವರೇ ಪರಿಹಾರ ಕಂಡ್ಕೋಬೇಕು. ಇಂಥವ್ರೇ ನಾವು ಅಧ್ಯಕ್ಷರಾಗಿ ಮಾಡ್ಬೇಕೇ ಹೊರತು ಬೇರೆ ಯಾರನ್ನಾದ್ರು ಮಾಡಿದ್ರೆ ಅದರಿಂದ ನಮ್ಗೆ ಅನಾನುಕೂಲ ಜಾಸ್ತಿ ಆಗ್ತದೆ. ಅವ್ರ ಬಗ್ಗೆ ಎಲ್ಲ ಯಾವುದೇ ಅಭ್ಯರ್ಥಿ ಬಗ್ಗೆ, ನಮ್ಮ ಎದುರು ಸ್ಪರ್ಧಿರ್ತಕ್ಕಂಥ ಅಧ್ಯ ಅಭ್ಯರ್ಥಿ ಬಗ್ಗೆ ನಾವು ಹೃದಯಪೂರ್ವಕ ಅವ್ರಿಗೆ ಗೌರವ ಕೊಡೋಣ. ಆದ್ರೆ ನಡೆಸ್ತಕ್ಕಂಥ ಅಭ್ಯರ್ಥಿ ನಾವು ಆಯ್ಕೆ ಮಾಡ್ಕೋಬೇಕಾಗ್ತದೆ. ಆ ದೃಷ್ಟಿಯಿಂದ ಇವತ್ತು ರಘುನಾಥ್ರವ್ರನ್ನ ಇವತ್ತು ತಾವೆಲ್ಲ ಇವತ್ತು ಆಯ್ಕೆ ಮಾಡ್ಕೊಳ್ಳಿಕ್ಕೆ, ಹಾಗೆ ನಮ್ಮ ಆನಂದ ಮೂರ್ತಿಯವ್ರನ್ನ ಆಯ್ಕೆ ಮಾಡ್ಕೊಳ್ಳಿ ತಾವೇನು ತಯಾರಿ ಮಾಡಿದ್ದೀರಾ, ಹಾಗೆ ಇದನ್ನು ಮುಂದುವರಿಬೇಕು. ಈ ಒಂದು ಏನು ಇವತ್ತು ಉತ್ಸಾಹ ಇದೆ, ಈ ಉತ್ಸಾಹ ಇನ್ನ ಇಮ್ಮಡಿ ದುಪ್ಪಟ್ಟಾಗಿ ಅದನ್ನು ಹೆಚ್ಚು ಇಲ್ಲಿ ಏನು ಇವತ್ತು ನೂರಕ್ಕೆ ನೂರು ಮತದಾನ ಆಗ್ಬೇಕಾಗ್ತದೆ. ದಯಮಾಡಿ ತಮ್ಮಲ್ಲಿ ವಿನ ವಿನಂತಿ ಮಾಡ್ತಾ ಇದ್ದೀನಿ, ನೂರಕ್ಕೆ ನೂರು ಮತದಾನ ಆಗಬೇಕು. ಮತ್ತು ಇಡೀ ರಾಜ್ಯಕ್ಕೆ ಇವತ್ತು ಕೋಲಾರ ಜಿಲ್ಲೆ ಹೇಗೆ ಅಂತ ಅಂದ್ಬಿಟ್ಟು ನೀವು ಮಾದರಿಯಾಗಿ ಇವತ್ತು ತೋರಿಸ್ಕೊಡ್ತೀರಾ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರೂ ಬೆಂಬಲ ನಮ್ಮ ರಘುನಾಥ್ರವ್ರಿಗೆ ಹಾಗೂ ಆನಂದ ಮೂರ್ತಿಯವರಿಗೆ ಅಂತ ಹೇಳಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಗಣ್ಯರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಿ ಕರತಾಡದ ಮೂಲಕ ಇವತ್ತು ಅವರಿಬ್ಬರನ್ನು ಆಯ್ಕೆ ಮಾಡ್ತೀವಿ ಅಂತ ನಾವೆಲ್ಲ ಪ್ರತಿಜ್ಞೆ ಮಾಡೋಣ. ನಮಸ್ಕಾರ.